Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಯಾರೆಲ್ಲ ರಾಶಿ ಬ್ರಾಸ್ಲೆಟ್ ಬುಕ್ ಮಾಡ್ಕೋಬೇಕು 2024ಗೆ ಅಂತಿದ್ದೀರೋ ಬೇಗ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ 2023 ಬ್ರಾಸ್ಲೆಟ್ ಆಲ್ರೆಡಿ ಯೂಸ್ ಮಾಡ್ತಿದ್ರೆ ನೋ ಪ್ರಾಬ್ಲಮ್, ಅದನ್ನು ಯೂಸ್ ಮಾಡಬಹುದು, ಅದರ ಜೊತೆಗೆ ಇದನ್ನು ಯೂಸ್ ಮಾಡಬಹುದು. ಆ್ಯಂಡ್ ಇವತ್ತಿನ ಟಾಪಿಕ್, ನೀವು ಯಾವ ಒಂದು ವ್ಯಕ್ತಿ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಾ ಇದ್ದೀರೋ ಅವರು ನಿಮ್ಮ ಬಗ್ಗೆ ಈಗ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಸೊ ಇದು 7 ಚಕ್ರ ಹ್ಯಾಂಗಿಂಗ್. ಓಕೆ, ಸೊ ಇದನ್ನು ನೀವು ಮನೆಯಲ್ಲಿ ಹ್ಯಾಂಗ್ ಮಾಡ್ಬೋದು, ಸೊ that ಎಲ್ಲ ಎನರ್ಜೀಸು ಬ್ಯಾಲೆನ್ಸ್ ಆಗಿರಲಿ ಅಂತ. ನಿಮ್ಮ ಶಾಪಲ್ಲಿ ಹ್ಯಾಂಗ್ ಮಾಡಬಹುದು ಅಥವಾ ನಿಮ್ಮ ಕಾರಲ್ಲಿ ಹ್ಯಾಂಗ್ ಮಾಡಬಹುದು ಅಥವಾ ಟೇಬಲ್ ಮೇಲೂ ಈ ಥರ ಇಟ್ಕೋಬಹುದು. ಸೊ ವೈಲ್ ಮೆಡಿಟೇಟಿಂಗ್ ನಾವು ಕ್ರಿಸ್ಟಲ್ಸ್ನ ಕೈಲಿ ಹಿಡ್ಕೊಂಡು ಮಾಡ್ತೀವಿ ಅಥವಾ ಬ್ರಾಸ್ಲೆಟ್ನ ಹಾಕ್ಕೊಂಡು ಮಾಡ್ತೀವಿ. ಮೇ ಬಿ ಈ ಥರ ಹ್ಯಾಂಗಿಂಗ್ನ ನೀವು ಯೂಸ್ ಮಾಡಿದ್ರೆ ಮನೇಲೆಲ್ಲರದ್ದು ಎನರ್ಜಿ ಬ್ಯಾಲೆನ್ಸ್ ಆಗಿರುತ್ತೆ. For that reason you can use this. Okay, so ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೊಂಡಿರಬಹುದು, ಆ ವ್ಯಕ್ತಿ ಬಗ್ಗೆ. ನೋಡೋಣ ಅವ್ರೇನು ಯೋಚನೆ ಮಾಡ್ತಿದ್ದಾರೆ ಅಂತ. Please confirm me, angels, help me. ನನ್ನ ವೀವರ್ಸ್ಗಾಗಿ ಅವರೀಗ ಏನು ಯೋಚನೆ ಮಾಡ್ತಿದ್ದಾರೆ? Thank you. Chariot, sorry chariot ಅಲ್ಲ, Knight of Cups, Knight of Cups, Six of Wands, the Fool, wow, Four of Pentacles, just wow, <laughs> Knight of Swords. So Knight of Cups ಬಂದಿದೆ, ನೈಟ್ ಆಫ್ ಸೋರ್ಡ್ಸ್ ಬಂದಿದೆ. ಓಕೆ, ಪ್ಲೀಸ್ ಕನ್ಫರ್ಮ್ ನನ್ನ ವೀವರ್ಸ್ ಪರ್ಸನ್ ಎನರ್ಜೀಸ್ ಏನು ಯೋಚನೆ ಮಾಡ್ತಿದ್ದಾರೆ. Oh, Five of Swords, okay, Four of Swords, 4 4, Two of Wands, oh, The Emperor, Six of Cups. Bottom of the deck, Three of Swords. Okay, so very clear energies ಇದೆ ಇಲ್ಲಿ. ಸೊ ನಿಮ್ಮ ವ್ಯಕ್ತಿ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಈಗ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ ಡೆಫಿನೆಟ್ಲಿ ಅವರನ್ನ ಹಿಡಿದಿಡ್ತಾ ಇರುವಂಥ ಎನರ್ಜೀಸ್ ಇದೆ. ಮೇ ಬಿ ಇದು ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಆಗಿರ್ಬೋದು, ಸಮಥಿಂಗ್ ಹೋಲ್ಡಿಂಗ್. ನೋಡಿ ಅವರು ಯಾವ ರೀತಿ ಫೈಟ್ ಮಾಡ್ತಿದ್ದಾರೆ ಆ ಒಂದು ಇದ್ರ ಜೊತೆಗೆ, ಅವರು ಮೂವ್ ಮಾಡೋಕ್ಕಾಗ್ತಾ ಇಲ್ಲ. Again there is a stoppage, ಅವರು ಫೈಟ್ ಮಾಡ್ತಾ ಇರುವಂಥದ್ದು. There is some energies ಅವರನ್ನ ನಿಮ್ಮ ಕಡೆಗೆ ಬರೋದಕ್ಕೆ ಬಿಡ್ತಾ ಇಲ್ಲ. ಓಕೆ, ತುಂಬ ಜನ ಇಲ್ಲಿ ಲಾಸ್ಟ್ ಟೈಮ್ ಒಂದ್ಸತಿ ನಾನು ಕ್ಯಾಂಡಲ್ ರೀಡಿಂಗ್ ಮಾಡಿದಾಗ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಹೇಳಿದ್ದೆ, ಅದು ರಿಮೂವ್ ಮಾಡ್ಕೊಳ್ಳೋದು ಹೆಂಗೆ ಅಂತ ನೀವು ಕಮೆಂಟಲ್ಲಿ ಹೇಳ್ತಿದ್ದೀರಾ. ಕಮೆಂಟಲ್ಲಿ ಎಲ್ಲರಿಗೂ ಒಂದೇ ಥರ ಆಗಿರೋದಿಲ್ಲ. ನಾನು ಏನೋ ಒಂದು ಕಮೆಂಟಲ್ಲಿ ಹಾಕೋದು ಅದನ್ನ ನೋಡಿ ಎಲ್ಲರೂ ಫಾಲೋ ಮಾಡೋದು ಹಂಗಿರೋದಿಲ್ಲ. ಪರ್ಸನ್ ಟು ಪರ್ಸನ್ ಡಿಫ್ರೆಂಟ್ ಇರುತ್ತೆ. ರಾಶಿ, ನಿಮ್ಮ ಡೇಟ್ ಆಫ್ ಬರ್ತ್ ಎಲ್ಲ ಚೆಕ್ ಮಾಡಿ ಹೇಳಬೇಕಾಗುತ್ತೆ. ಹಾಗಾಗಿ ಕಮೆಂಟ್ಸಲ್ಲಿ ಯಾರಿಗೇನಾಗಿದೆ ಅಂತ ಹೇಳೋಕ್ಕಾಗಲ್ಲ, because ಅಲ್ಲಿ ಬರೀ ನಮ್ಮ ID ಇರುತ್ತೆ ಅಷ್ಟೇ ನಿಮ್ಮದು. ಹಾಗಾಗಿ ಎಸ್, ಎಗೇನ್ ಇದು ಬ್ಲ್ಯಾಕ್ ಮ್ಯಾಜಿಕ್ ಆಗಿ ಸ್ಟಾಪೇಜ್ ಆಗ್ತಾ ಇರ್ಬೋದು ಅಥವಾ ಥರ್ಡ್ ಪಾರ್ಟಿ ಅವ್ರನ್ನ ಕಂಟ್ರೋಲ್ ಮಾಡ್ತಾ ಇರುವಂಥದ್ದಾಗಿರಬಹುದು. ಬಟ್ ಆ ವ್ಯಕ್ತಿ because of 4-4 ಅಂದರೆ 2024ಗೆ ಅವರು something he or she is planning. ಈ ಒಂದು ಎನರ್ಜಿನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಬೇಕು, ಇದರಿಂದ ನಾವು ಒಳ್ಳೇದನ್ನ ಪಡ್ಕೋಬೇಕು. Because he or she ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದಾರೆ. ಟೂ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನ್ಯೂ ಬಿಗಿನಿಂಗ್ ಬಗ್ಗೆ, ನ್ಯೂ ಅಪಾರ್ಚುನಿಟೀಸ್ ಬಗ್ಗೆ. ಫುಲ್ ಎನರ್ಜೀಸ್ ಏನು ಹೇಳುತ್ತೆ ಅಂದರೆ ಹೊಸ ಅವಕಾಶಗಳು ಸಿಕ್ಕಿದಾಗ ಯೂಸ್ ಮಾಡ್ಕೋಬೇಕು ಆ್ಯಂಡ್ ನನ್ನ ಈ ಒಂದು ಪ್ರೀತಿನ ಹೆಂಗೆ ಉಳಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ he or she is planning. And ಸದ್ಯಕ್ಕಂತೂ ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇರುವಂಥದ್ದು, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರುವಂಥದ್ದು. ಸೇಮ್ ಟೈಮ್ ಅವರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್, ಫೈನಾನ್ಷಿಯಲ್ ಚಾಲೆಂಜಸ್ ಸಹ ಇದೆ. ಫೈವ್ ಆಫ್ ಸೋರ್ಟ್ಸಿಂದ ಫೈನಾನ್ಷಿಯಲಿ ಅವರು ಸ್ಟಕ್ ಎನರ್ಜಿ ಫೀಲ್ ಮಾಡ್ತಾ ಇರೋದು. ಮೇ ಬಿ ಇಲ್ಲಿ ಕೆಲವೊಬ್ಬರಿಗೆ ರೀಸೆಂಟಾಗಿ ಏನೋ ಕಟ್ ಆ ಥರ ಏನೋ ಆಗಿರ್ಬೋದು, which I am feeling. Cut ಆಗಿರುವಂಥದ್ದು, ಬ್ಲಡ್ ಬರ್ತಾ ಇರುವಂಥದ್ದು, which I am feeling. So ಇದು ನಿಮಗಾಗಿರಬಹುದು ಅಥವಾ ನಿಮ್ಮ ಪರ್ಸನಿಗಾಗಿರ್ಬೋದು. ಬ್ಲಡ್ ಅನ್ನುವಂಥದ್ದು I am channelling. May be ಅವರು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ಬೋದು ಅಥವಾ ಬಿದ್ದು ಗಾಯ ಏನಾರ ಮಾಡ್ಕೊಂಡಿರಬಹುದು. ಆ ಥರದ ಪ್ರಾಬ್ಲಮ್ಸ್ ಇದೆ. ಮೇ ಬಿ ಹೆಲ್ತ್ ಪ್ರಾಬ್ಲಮ್ಮು ಇದೆ, ಮೇಜರಾಗಿ ಏನೂ ಇಲ್ಲ, ಹೆದರ್ಕೋಬೇಡಿ. ಅಂದರೆ ಕೋಲ್ಡ್ ಕಾಫ್ ಆ ಥರ ಆಗಿರಬಹುದು ಅಥವಾ ತಲೆನೋವು ಆಗಿರಬಹುದು. Because ಅವರು ರೆಸ್ಟ್ ತಗೋಬೇಕು ಅಂದರೆ I want rest ಅನ್ನುವಂಥ ಪದನ ತುಂಬ ಯೂಸ್ ಮಾಡ್ತಿದ್ದಾರೆ. ನನಗೆ ರಿಲ್ಯಾಕ್ಸ್ ಆಗಬೇಕು, ನನಗೆ ರೆಸ್ಟ್ ಬೇಕಾಗಿದೆ, ನಂಗೆ ತುಂಬ ಸಾಕಾಗಿದೆ, ಸುಸ್ತಾಗಿದೆ, ಈ ಥರದ ಮಾತುಗಳನ್ನು. ಆ್ಯಂಡ್ ನಿಮಗೂ ಅಷ್ಟೇ, ಈ ಒಂದು ವ್ಯಕ್ತಿ ಬಗ್ಗೆ ನೀವು ಓವರ್ ಥಿಂಕ್ ಮಾಡಿ ಮಾಡಿ ನಿಮಗೆ ಹೆಂಗಾಗಿದೆ ಅಂದರೆ ನಾನು ಥಿಂಕ್ ಮಾಡ್ತಿರೋದು ಸರಿನಾ ತಪ್ಪಾ ಅನ್ನುವಂಥ ಕ್ವಶನ್ ನಿಮಗೆ ಕಾಣಿಸ್ತಾ ಇರುವಂಥದ್ದು, ಕನ್ಫ್ಯೂಷನ್ ನಿಮಗೆ ಕಾಣಿಸ್ತಾ ಇರುವಂಥದ್ದು. Because bottom three of swords ಬಂದಿರೋದ್ರಿಂದ 2023 ಈ ಪ್ರೀತಿಯಲ್ಲಿ ತುಂಬಾ ಚಾಲೆಂಜಸ್ ಇತ್ತು, ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಮಿಸ್ಕಮ್ಯುನಿಕೇಶನ್ ಇತ್ತು. ಬಟ್ ಇದನ್ನೆಲ್ಲ ಪೇಷನ್ಸ್ ಆಗಿ ಆ ಒಂದು ವ್ಯಕ್ತಿ ಅಬ್ಸರ್ವ್ ಮಾಡಿರುವಂಥದ್ದು. ಎಗೇನ್ ನಿಮ್ಮನ್ನ ಕಳ್ಕೊಳ್ಳೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. He or she is holding back. ಹೇಗಾದರೂ ಮಾಡಿ ಉಳಿಸ್ಕೋಬೇಕು, ಹೇಗಾದರೂ ಈ ಒಂದು ಪ್ರೀತಿನ ಕಾಪಾಡ್ಕೋಬೇಕು ಅನ್ನೋಂಥದ್ದು. ಮೇ ಬಿ ಸಮ್ ಟೈಮ್ಸ್ ಅವರು ಸೈಲೆಂಟ್ ಆಗಿರಬಹುದು, ನೋ ಕಮ್ಯುನಿಕೇಷನಲ್ಲಿ ಹೋಗಿರಬಹುದು, ನೋ ಕಾಂಟ್ಯಾಕ್ಟಲ್ಲಿ ಹೋಗಿರಬಹುದು. ಬಟ್ ಆಲ್ the time ಅವ್ರ ಡ್ರೀಮ್ಸಲ್ಲಿ ಆಗಿರ್ಬೋದು, ಡೇ ಆ್ಯಂಡ್ ನೈಟ್ ಅಂತ ಹೇಳ್ಬೋದು. ಅವ್ರ ಮನೇಲಿ ಇದ್ದಾಗ, ಮನೆ ಆಚೆ ಇದ್ದಾಗ, ಈವನ್ ಟ್ರಾವೆಲಿಂಗ್, ಅವ್ರು ಎಲ್ಲ ಟೈಮಲ್ಲೂ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾಯಿದ್ರು, ನಿಮ್ಮನ್ನು ಸ್ಪೈ ಮಾಡ್ತಾಯಿದ್ರು ಅಂತ ಹೇಳ್ಬಹುದು. ನಿಮ್ಮನ್ನು ಅವರು ಅಬ್ಸರ್ವ್ ಮಾಡ್ತಾ ಇದ್ರು, ಸ್ಪೈ ಮಾಡ್ತಾ ಇದ್ರು. ಯಾಕಂದ್ರೆ ನೀವು ಅವ್ರ ಜೀವನದಲ್ಲಿ ಅಷ್ಟೇ ಇಂಪಾರ್ಟೆಂಟ್. ನಿಮ್ಮನ್ನ ಅವರು ಜೀವನದಲ್ಲಿ ಮೇ ಬಿ ಹೈಡ್ ಆಗಿ ಇಟ್ಟಿರಬಹುದು, ಇನ್ನೂ ಯಾರಿಗೂ ಹೇಳಿಲ್ಲ ಅನ್ಸತ್ತೆ ನಿಮ್ಮ ಪ್ರೀತಿ ಬಗ್ಗೆ ಅಥವಾ ನಿಮ್ಮಿಬ್ಬರ ಈ ಕನೆಕ್ಷನ್ ಬಗ್ಗೆ. ನಿಮ್ಮನ್ನ ಅವರು ಸೀಕ್ರೆಟ್ ಆಗಿನೇ ಒಂದು ಏನಂತಾರೆ, ಅಂದರೆ ನೀವು ರಾಜನೋ ರಾಣಿನೋ ಆಗಿರಬಹುದು, ನಿಮ್ಮ ಒಂದು ಸೀಕ್ರೆಟ್ ಪ್ಲೇಸಲ್ಲಿ ಅಥವಾ ಅವರು ಸೀಕ್ರೆಟ್ ಆಗಿ ನಿಮ್ಮ ಒಂದು ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ತಿರುವಂಥದ್ದಿದೆ. ಅಗೇನ್ ಆ ವ್ಯಕ್ತಿ ಬಗ್ಗೆ ನಿಮಗೆ ಅವಾಗವಾಗ ಡೌಟ್ ಬರುವಂಥದ್ದು, ಕನ್ಫ್ಯೂಷನ್ ಆಗುವಂಥದ್ದು. ಆ ವ್ಯಕ್ತಿಗೆ ಏನನ್ಸುತ್ತೆ ಅಂದರೆ, ನಾನು ಟ್ರಾನ್ಸ್ಪರೆಂಟ್ ಆಗಿದ್ದೀನಿ, ನನ್ನ ಲೈಫಲ್ಲಿ ಏನಿದೆಯೋ, ನನ್ನ ಲೈಫಲ್ಲಿ ಏನಾಗಿದೆಯೋ ಎಲ್ಲದನ್ನು ನಾನು ಶೇರ್ ಮಾಡಿದ್ದೀನಿ ಆ್ಯಂಡ್ ನನ್ನ ಲೈಫಲ್ಲಿ ಫೇಸ್ ಮಾಡ್ತಿರೋ ಪ್ರಾಬ್ಲಮ್ಸ್ನು ನಾನು ಹೇಳಿದ್ದೀನಿ. ಬಟ್ ಸ್ಟಿಲ್ ಈ ವ್ಯಕ್ತಿ ನನ್ನನ್ನು ತುಂಬಾ ಸಂಶಯದಿಂದ ನೋಡ್ತಾರೆ, ಅಥವಾ ನನ್ನ ಬಗ್ಗೆ ಅರ್ಥ ಮಾಡ್ಕೋತಾ ಇಲ್ಲ, ಅಥವಾ ಬರೀ ಕ್ವಶನ್ ಮಾಡ್ತಾ ಇದ್ದಾರೆ. ಇದೇನಾಗ್ತಿದೆ ಅಂದರೆ ರೌಂಡ್ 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 ಏನಂತಾರೆ, ಸುತ್ತಿ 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 ನನಗೆ ಬರ್ತಾ ಇದೆ. ನಾನು ಎಷ್ಟೇ ಇವ್ರಿಗೆ ಅರ್ಥ ಮಾಡಿಸಿದ್ರು ಈ ವ್ಯಕ್ತಿ ನನ್ನನ್ನು ಒಂದು ಸಂಶಯ ರೀತಿಯಲ್ಲಿ ನೋಡ್ತಾರೆ. ಮೇ ಬಿ ಇವರು ತುಂಬ ಪಾಸೆಸಿವ್ ಅಂತ ಅನ್ಸುತ್ತೆ ನಿಮ್ಮ ಪರ್ಸನ್. ನೀವು ಯಾರ್ದಾರ ಜೊತೆ ಮಾತಾಡೋದು ಅಥವಾ ಯಾರ್ದಾರ ಜೊತೆ ಮೆಸೇಜ್ ಮಾಡೋದು ಇವ್ರಿಗೆ ಇಷ್ಟ ಆಗಲ್ಲ ಅನ್ಸುತ್ತೆ. ಅಥವಾ ಈ ರೀಸೆಂಟಾಗಿ ನಿಮ್ಮ ಲೈಫಲ್ಲಿ ಯಾರು ಫ್ರೆಂಡ್ ಬಂದಿರಬಹುದು, ಅಥವಾ ಚಾಟಿಂಗ್ ಅಥವಾ ಮೆಸೇಜ್ ಅವರು ನೋಡಿರಬಹುದು, ಅದಕ್ಕೂ ಅವರು ತುಂಬ ಕೋಪ ಮಾಡ್ಕೊಂಡಿರುವಂಥದ್ದು. ಮೇ ಬಿ ಅವರು ನೀವು ಆ ಥರದ್ದೆಲ್ಲ ಫ್ರೆಂಡ್ಶಿಪ್ಪು ಅಥವಾ ಆ ಥರದ್ದೆಲ್ಲ ಮಾಡೋದು ಅವ್ರಿಗೆ ಇಷ್ಟ ಇಲ್ಲ. ಮೇ ಬಿ ಅವರು ನಿಮ್ಮನ್ನು ತುಂಬ ಮೋಟಿವೇಟ್ ಮಾಡ್ತಿದ್ರು ಲೈಫಲ್ಲಿ, ನೀನು ಯಾವಾಗಲೂ ಸೋಬರ್ ಇರಬಾರ್ದು, ನೀನು ಫೀಲಿಂಗಲ್ಲಿ ಇರಬಾರ್ದು, you have to move, you have to achieve something, ಈ ರೀತಿಯಾಗಿ ಅವರು ಮೋಟಿವೇಟೆಡ್ ಆಗಿದ್ರು. ಬಟ್ ಈಗ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಎಲ್ಲೋ ಒಂದು ಕಡೆ ನೀವು ಅಚೀವ್ ಮಾಡೋಕ್ಕೆ ರೆಡಿ ಇದ್ದೀರಾ, ನೀವು ಮುಂದುವರಿಯೋಕ್ಕೆ ರೆಡಿ ಇದ್ದೀರಾ ಜೀವನದಲ್ಲಿ, ಆ ವ್ಯಕ್ತಿ ಎಲ್ಲೋ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿದ್ದಾರಾ ಅಥವಾ ಸ್ಟಾಪ್ ಮಾಡ್ತಿದ್ದೀರಾ ಅನ್ನುವಂಥ ಭಾವನೆ ನಿಮಗೆ ಬರ್ತಾ ಇರುವಂಥದ್ದು. ಮೇ ಬಿ ಇದು ನಿಮ್ಮ ಓವರ್ ಥಿಂಕ್ ಅಂತ ಅನ್ಸುತ್ತೆ, ಅಥವಾ ಅವರು ಮೇ ಬಿ ಸ್ಲೋ ಡೌನ್ ಆಗಿರುವಂಥದ್ದು ಇರಬಹುದು. ಮೇ ಬಿ ಮುಂಚೆ ಥರ ಅವ್ರು ಇವಾಗ ಅಷ್ಟು ಆ್ಯಕ್ಟಿವ್ ಇಲ್ಲ, ಮೇ ಬಿ ಕಾಲ್ ಮೆಸೇಜಸ್ಸಲ್ಲಿ ನಿಮ್ಗೆ ಅನ್ನಿಸ್ತಾ ಇದೆ ಎಲ್ಲೋ ಅವ್ರು ನನ್ನ ಇಗ್ನೋರ್ ಮಾಡ್ತಿದ್ದಾರೇನೋ, ನನ್ನ ಒಂದು ಈ ಪ್ರೀತಿನ ಅವರು ಕಟ್ ಮಾಡಬೇಕು ಅಂತ ಏನಾದರೂ ಯೋಚನೆ ಮಾಡಿದಾರಾ, ನನ್ನ ಲೈಫಿಂದ ಅವ್ರು ಏನಾದರೂ ಹೋಗ್ಬಿಡ್ಬೇಕು ಅಂತ ಯೋಚನೆ ಮಾಡಿದಾರಾ, ಅಥವಾ ನಾನೇ ತುಂಬ ರೂಡಾಗಿ ನಡ್ಕೋತಾ ಇದ್ದೀನಾ ಅನ್ನುವಂಥ ಕನ್ಫ್ಯೂಷನ್ ನಿಮಗೆ ತುಂಬ ಕಾಡ್ತಿರುವಂಥದ್ದು. ನಿಜವಾಗ್ಲೂ ಈ ಪ್ರೀತಿ ನಾನು ಉಳಿಸ್ಕೋಬೇಕಾ ಬೇಡವಾ ಹೇಗೆ ಅನ್ನುವಂಥದ್ದು. ಮೀನ್ ವೈಲ್ ನೀವು ಅಷ್ಟೇ One or the other way ಅವ್ರ ಬಗ್ಗೆ ಮಾಹಿತಿನ ತಿಳ್ಕೊಳ್ಳುವಂಥದ್ದು, ಅವರಿಗೋಸ್ಕರ ವೆಯ್ಟ್ ಮಾಡುವಂಥದ್ದು, ಡೆಫಿನೆಟ್ಲಿ ಅವ್ರಿಗೋಸ್ಕರ ಪ್ರೇಯರ್ಸ್ ಮಾಡುವಂಥದ್ದು, ಮ್ಯಾನಿಫೆಸ್ಟ್ ಮಾಡುವಂಥದ್ದನ್ನು ಸಹ ಮಾಡ್ತಿದ್ದೀರಾ. ಮೇ ಬಿ ಆ ಒಂದು ವ್ಯಕ್ತಿನ ನೀವು ನಿಮ್ಮ ಲೈಫಲ್ಲಿ ಅಟ್ರಾಕ್ಟ್ ಮಾಡೋದಕ್ಕೆ ಸ್ವಿಚ್ ವರ್ಡ್ಸ್ ಹೇಳುವಂಥದ್ದು ಆಗಿರಬಹುದು, ಅಥವಾ ಯಾವುದಾದ್ರೂ ರಿಚುವಲ್ಸ್ನು ಫಾಲೋ ಮಾಡ್ತಾ ಇರಬಹುದು. ಆ ವ್ಯಕ್ತಿ ಡೆಫಿನೆಟ್ಲಿ ಅವ್ರ ಲೈಫಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಡೇ ಅಂಡ್ ನೈಟ್ ಅಂದರೆ ಎಸ್, ಡೆಫಿನೆಟ್ಲಿ ಮಾಡ್ತಿದ್ದಾರೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಮೆಸೇಜಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಂಟ್ರೆಸ್ಟಿಂಗ್ ಅನಿಸ್ತು, ಇನ್ಸೈಟ್ಸ್ ಇನ್ಫಾರ್ಮೇಶನ್ ಸಿಕ್ತು ಅಂತ. ಹಾಗಿದ್ರೆ ಬೇಗ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.